ಕಾಂಗ್ರೆಸ್ನವರಾಗಲಿ ಬಿ ಜೆ ಪಿಯವರಾಗಿರಲಿ ಜೆ ಡಿ ಎಸ್ನವರಾಗಿರಲಿ ರಣಹೇಡಿಗಳು ಅವರಿಗೆ ಭಾಷೆ ಬಗ್ಗೆ ಗೌರವವಿಲ್ಲ ಅವರಿಗೆ ರಾಜಕಾರಣ ಅಧಿಕಾರ ಲೂಟಿ ಭ್ರಷ್ಟಾಚಾರ ಇದಾವ್ರದ್ದು ನಿಮಗೆ ಹೇಳೋದಾದರೆ ಈ ರಾಜ್ಯಕ್ಕೆ ತಿಳುವ ತಿರುವಳ್ಳೂರು ಪ್ರತಿಮೆ ತಂದವರು ಪುಣ್ಯಾತ್ಮ ಯಡಿಯೂರಪ್ಪ ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಹಾಸನ ಜೈಲಿನಲ್ಲಿ ಇಟ್ಟಿದ್ರು ತಮಿಳು ತಿರುವಳ್ಳೂರು ಬೇಡ ಅಂತ ಈ ರಾಜ್ಯಕ್ಕೆ ತಮಿಳರ ಇದು ಬರಬೇಕಾದ್ರೆ ಸಂಸ್ಕೃತಿ ಬರಬೇಕಾದ್ರೆ ಇದಕ್ಕೆ ಯಡಿಯೂರಪ್ಪನವ್ರೆ ಇವತ್ತವರು ಬಿ ಜೆ ಪಿಯವರು ಈ ಹಾಸನ್ ಬಗ್ಗೆ ಮಾತಾಡ್ತಾವ್ರೆ ಇದುವರೆಗವ್ರೇನು ಮಾತಾಡಿರಲಿಲ್ಲ ಇದ್ದಕ್ಕಿದ್ದಂಗೆ ಶುರು ಅವರು ಅದು ಹೇಳಬೇಕು ಮೊದಲು ಗ್ರಾಪ್ಸ್ ಗ್ರಾಫ್ಸ್ಗಳಿ ತಿರುವಳ್ಳೂರು ಪ್ರತಿಭೆ ಇಟ್ಟರಲ್ಲ ಯಾಕೆ ಇಟ್ರಿ ಕಾರಣ ಏನು ನಮ್ಮನೆಲ್ಲ ಜೈಲಿಗೆ ಇಲ್ವಾ ಇದು ನೀವು ಹೇಳಿದ ಪರಿಚಯ ಸರಿ ಎಲ್ಲ ರಾಜಕಾರಣಿಗಳು ಎಲ್ಲ ಪಕ್ಷ ಪಕ್ಷ ಭೇದ ಮರೆತು ಬೀದಿಗೆ ಬರಬೇಕು ಹೋರಾಟಕ್ಕೆ ಇರಬೇಕು ಹೋರಾಟಕ್ಕೆ ಬರಲಿಲ್ಲ ನಿಮ್ಮ ಮನೆಗಳ ಮುಂದೆ ಸಮಗ್ರ ಕನ್ನಡಿಗರು ಸತ್ಯಾಗ್ರಹ ಮಾಡಬೇಕಾಗತ್ತೆ ಅಂತೇಳಿ ಇಡೀ ನಮ್ಮ ಎಲ್ಲ ಶಾಸಕರು ಮಂತ್ರಿಗಳು ಪ್ರಧಾನಮಂತ್ರಿಗಳು ಅವರ ಹಿಂಬಾಲಕರು ಯಾರ್ಯಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಿ ಜೆ ಪಿಯವರು ಪ್ರಧಾನಮಂತ್ರಿಗಳ ಹಿಂಬಾಲಕರು ಬಿ ಜೆ ಪಿಯವರು ಇಲ್ಲಿ ರಾಹುಲ್ ಗಾಂಧಿ ಹಿಂಬಾಲಕರು ಕಾಂಗ್ರೆಸ್ದವರು ದೇವೇಗೌಡರು ಹಿಂಬಾಲಕರು ಜೆ ಡಿ ಎಸ್ವರು ಭದ್ರವಾಗಿ ನಿಲ್ಬೇಕು ಹೊರಗಡೆ ಬರಬೇಕು ಇಡೀ ರಾಜ್ಯ ಒಂದಾಗಬೇಕು ಕನ್ನಡ ಧ್ವನಿ ಒಂದಾಗಬೇಕು ಕನ್ನಡ ಧ್ವನಿ ಒಂದಾಗಬೇಕು ನಟ ಶಿವರಾಜ್ ಕುಮಾರ್ ಅವರು ಅಲ್ಲಿ ನಟ ಶಿವರಾಜ್ ಕುಮಾರ್